ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶಿವಶಂಕರಿ ಮಹಿಳಾ ಬಳಗದ ಉದ್ಘಾಟನಾ ಸಮಾರಂಭವನ್ನು ಕುವೆಂಪು ನಗರದ ಬಳಿ ಇರುವ ಜೆಎಸ್ಎಸ್ ಕಾನೂನು ಕಾಲೇಜಿನ ಸಿಲ್ವರ್ ಜೂಬ್ಲಿ ಹಾಲ್ನಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕುದೇರು ಮಠದ ಶ್ರೀ ಗುರುಶಾಂತ ಸ್ವಾಮಿಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ವಿಶ್ರಾಂತ ಸಹ ಪ್ರಾಧ್ಯಾಪಕರು ಹಾಗೂ ಸಾಹಿತಿಗಳಾದ ಡಾಕ್ಟರ್ ಎಸ್ ಪಿ ಉಮಾದೇವಿ ಅವರು ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಕಾರ್ಯಕ್ರಮ ಕುರಿತಂತೆ ಹಿತನುಡಿಗಳನ್ನಾಡಿದರು. ಕದಳಿ ಮಹಿಳಾ ವೇದಿಕೆಯ ಅಧ್ಯಕ್ಷರಾದ ಶಾರದಾ ಶಿವಲಿಂಗಸ್ವಾಮಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ರಾಜೇಶ್ವರಿ ಮಹೇಶ್, ಗೌರವ ಅಧ್ಯಕ್ಷರಾದ ಜಯಗೌಡ, ಡಾಕ್ಟರ್ ಸರೋಜಮಣಿ, ಗೌರವ ಸಲಹೆಗಾರರಾದ ಮಂಗಳ ಮುದ್ದುಮಾದಪ್ಪ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಮೈಸೂರು ನಗರದಲ್ಲಿ ಹಲವು ಮಹಿಳಾ ಬಳಗದ ಕಾರ್ಯನಿರ್ವಹಿಸುತ್ತಿದ್ದು ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷಳಾಗಿ ಹಲವು ವರ್ಷಗಳಿಂದ ಬಸವ ಜಯಂತಿ ಒಕ್ಕೂಟದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಮಹಿಳಾ ಸಬಲೀಕರಣ ಮತ್ತು ಮಕ್ಕಳ ಕ್ಷೇಮಾಭಿವೃದ್ಧಿ ದೃಷ್ಟಿಯಿಂದ ವಿಭಿನ್ನ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕೆಂಬ ಉದ್ದೇಶದಿಂದ ನಿಮ್ಮೆಲ್ಲರ ಸಹಕಾರದೊಂದಿಗೆ ನಮ್ಮ ಈ ಬಳಗವನ್ನು ಪ್ರಾರಂಭಿಸುತ್ತಿದ್ದೇವೆ. ನಮ್ಮ ಪ್ರೀತಿಯ ಕರೆಗೆ ಕೃಪೆ ತೋರಿ ಆಶೀರ್ವಚನ ನೀಡಲು ಆಗಮಿಸಿರುವ ಶ್ರೀ ಕುದೇರು ಮಠಾಧೀಶರಾದ ಶ್ರೀ ಗುರುಶಾಂತ ಮಹಾಸ್ವಾಮಿಗಳವರನ್ನು ಈ ಸಮಾರಂಭಕ್ಕೆ ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಈ ಬಳಗದ ಗೌರವಾನ್ವಿತ ಮಾರ್ಗದರ್ಶಕರಾಗಿ ನಮ್ಮ ಬೆಂಬಲಕ್ಕೆ ನಿಂತಿರುವ ವಿಶ್ರಾಂತ ಸಹ ಪ್ರಾಧ್ಯಾಪಕರು ಹಾಗೂ ಸಾಹಿತಿಗಳು ಶ್ರೀಮತಿ ಡಾಕ್ಟರ್ ಎಸ್ ಪಿ ಉಮಾದೇವಿಯವರನ್ನು ನಮ್ಮ ಬಳಗದ ಪರವಾಗಿ ನಿಮ್ಮ ಮತ್ತು ನಮ್ಮ ಎಲ್ಲರ ಪರವಾಗಿ ಸ್ವಾಗತಿಸುತ್ತಿದ್ದೇನೆ. ನನ್ನ ನನ್ನ ಪ್ರೀತಿಯ ಕರೆಗೆ.
ಡಾಕ್ಟರ್ ಎಸ್ ಪಿ ಉಮಾದೇವಿರವರು ಎಂ ಎ ಪದವೀಧರರು, ಚಿನ್ನದ ಪದಕ ವಿಜೇತೆ.
ನಮ್ಮೊಳಾಗಿಹುದು ರೂಪ ರುಚಿ ಮಂಕುತಿಮ್ಮ ಅಂತ ಹೇಳಿ ಒಂದು ಮಾತನ್ನು ಹೇಳ್ತಾರೆ. ಏನು ಇದರ ಹಿಂದೆ ಇರುವಂತಹ ಒಂದು ವಿಚಾರವನ್ನು ನಾವು ತಿಳ್ಕೊಳ್ಳಿಕ್ಕೆ ಹೋಗಬೇಕಾದಂಥದ್ದು. ಯಾಕೆ ಅಂತಂದರೆ ನಾನು ಆಗಲೇ ಪ್ರಾರಂಭದಲ್ಲಿ ಹೇಳಿದೆ, ಭಾರತೀಯ ಸಂಸ್ಕೃತಿ ಅದನ್ನು ಬಿಟ್ಟು ನಾವು ಏನೇ ಹೋದರೂ ಕೂಡ ಶೂನ್ಯ.
ಹಾಗಾಗಿ ಆ ಹಿನ್ನೆಲೆಯೊಳಗೆ ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂದರೆ ಡಿ ವಿ ಜಿಯವರು ಹೇಳಿರುವಂತಹ ಈ ಮಾತಿನ ಹಿನ್ನೆಲೆ ಹೇಗಿದೆಯಪ್ಪ ಅಂತಂದರೆ, ಮನುಷ್ಯನಲ್ಲಿ ಇವತ್ತು ಇವತ್ತಿನ ಸಂದರ್ಭದಲ್ಲಿ ಮನುಷ್ಯನಲ್ಲಿ ಸದ್ಗುಣಗಳೆಷ್ಟೇ ಇದ್ರೂ ಕೂಡ ಎಷ್ಟೋ ಬಾರಿ ನಾವು ಇತರರೊಳಗೆ ಎಷ್ಟೋ ಬಾರಿ ಆಗುತ್ತೆ ಇದು, ಕೆಲವು ಬಾರಿ ದುಷ್ಟತನದಿಂದ ವರ್ತಿಸಿದಂತಹ ಸಂದರ್ಭದಲ್ಲಿ ಸದ್ಗುಣಗಳಿಗೆ ಯಾವ ಬೆಲೆಯೂ ಬರೋದಿಲ್ಲ. ಇವತ್ತಿನ ದಿವಸಗಳಲ್ಲಿ ಅದು ಆಗ್ತಾ ಇರುವಂಥದ್ದನ್ನು ಕಾಣ್ತೇವೆ. ಶರಣರು ಹೇಳ್ತಾರೆ, ಶರಣರ ಒಂದು ಮಾತು ಹೇಳುತ್ತೆ, ವೀರನಾದೊಡೆ ವೈರಿಯೂ ಮೆಚ್ಚಿ ಅಹುದೆನಬೇಕು. ವೈರಿಯೂ ಕೂಡ ಮೆಚ್ಚಿ ಅಹುದೆನ್ನುವಂತಹ ಗುಣಧರ್ಮಗಳಿರುವ ಮನುಷ್ಯನೇ ನಿಜವಾದಂತಹ ಒಳ್ಳೆ ರೀತಿಯಿಂದ ಬೆಳೆದಂತಹ ಮನುಷ್ಯ ಅಂತ ಹೇಳಿ ನಮ್ಮ ಶರಣರು ಕೂಡ ಈ ಮಾತನ್ನು ಹೇಳ್ತಾರೆ. ಅಂದ್ರೆ ಮನುಷ್ಯ ತಾನೇನನ್ನ ಪ್ರೀತಿಸ್ತಾನೋ ಅದ್ರ ಜೊತೆಗೆ ಬದುಕಿರಬೇಕು. ಇದನ್ನ ನಾನು ಹಿಂದೆ ಈಗಲೇ ಒಂಥರ ಒಂದು ಸಂದರ್ಭದಲ್ಲಿ ಹೇಳಿದ್ದೆ. ಜಿ ಎಸ್ ಶಿವರುದ್ರಪ್ಪನವರು ಇದನ್ನೇ ಹೇಳ್ತಾರೆ, ನಮ್ಮ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು. ನಾವೇನನ್ನ ಬದುಕಿರ್ತೀವಿಯೋ ಅಥವಾ ನಾವೇನನ್ನ ಪ್ರೀತಿಸ್ತೀವಿಯೋ ಅದರೊಂದಿಗೆ ಬದುಕಿದ್ರೆ ಬಹುಶಃ ಮನುಷ್ಯನ ಬೆಳವಣಿಗೆ ಹೇಗಾಗುತ್ತೆ. ನಾವು ದ್ವೇಷದೊಂದಿಗೆ ಬದುಕಿರಬಾರದು. ದ್ವೇಷದ ಜೊತೆಗೆ ಬದುಕುವಂಥದ್ದು ಮನುಷ್ಯನ ಜೀವನ ಅಲ್ಲವೇ ಅಲ್ಲ, ಅವನ ಗುರಿ ಮುಟ್ಲಿಕ್ಕೆ ಸಾಧ್ಯವೂ ಕೂಡ ಇಲ್ಲ. ಅಂದ್ರೆ ಮನಸ್ಸಿನಲ್ಲಿ ನಮ್ಮಲ್ಲಿ ನಡೀತಾ ಇದೆ, ಇವತ್ತಿನ ಸಮಾಜದಲ್ಲಿ ಬೇಕಾದಷ್ಟು ನಡೆಯುತ್ತೆ. ಮನಸ್ಸಿನಲ್ಲಿ ದ್ವೇಷವನ್ನು ತುಂಬಿಕೊಂಡಿರುವಂಥವ್ನು ಹೇಗಿರ್ತಾನೆ ಅಂತಂದ್ರೆ ನಾವೇ ಸುಮ್ಮನೆ ಗಮನಿಸ್ಕೊಳ್ಳೋಣ, ರೋಗಗ್ರಸ್ತನಾಗಿರ್ತಾನೆ. ಅಥವಾ ಏನು ನಾವು ವ್ಯಕ್ತಿಗಳಿದೀವೋ ಈ ವ್ಯಕ್ತಿಯ ಜೀವನ ತುಂಬುವಂಥದ್ದು ಹೇಗಪ್ಪ ಅಂತಂದ್ರೆ ಸಂಪತ್ತಿನಿಂದ ಅಲ್ಲ, ಮತ್ತೆ ಯಾವುದರಿಂದ ಅಂತಂದ್ರೆ ಸಂತೋಷದಿಂದ ಜೀವನ ತುಂಬುತ್ತೆ ಅಂತ ಹೇಳಿ. ಆ ಸಂತೋಷ ಇವತ್ತು ಈ ಸಭಾಂಗಣದಲ್ಲಿ ಎದ್ದು ಕಾಣ್ತಾ ಇದೆ ಎಲ್ಲರ ಮುಖದಲ್ಲಿಯೂ. ಜೊತೆಗೆ ಈ ಮಹಿಳಾ ಬಳಗ, ಶಿವಶಂಕರಿ ಮಹಿಳಾ ಬಳಗವನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಹೊರಟಂತಹ ಹಿರಿಯರಾದಂತಹ ಶ್ರೀಮತಿ ಜಯಗೌಡ ಹಾಗೂ ರಾಜೇಶ್ವರಿಯವರು ಸುಮಾರು ಎರಡು ಮೂರು ತಿಂಗಳಿಂದ ಸತತ ಪ್ರಯತ್ನವನ್ನು ಪಟ್ಟು ಇಂತಹ ಒಂದು ಮಹಿಳಾ ಬಳಗವನ್ನು ಉದ್ಘಾಟನೆ ಮಾಡುವಂತಹ ಈ ಒಂದು ಸಮಾರಂಭ ಬಹಳ ವಿಶೇಷವಾಗಿಯೇ ನನಗೆ ಉದ್ಘಾಟನೆ ಆಯಿತು ಅಂತ ಹೇಳಿ ನಾನಾದರೂ ಭಾವಿಸ್ಕೊಳ್ತೇನೆ. ಸಂತೋಷದಿಂದ ಮಾತ್ರ ಸಾಧ್ಯ. ಸಾಧಕರ ಜೀವನದಲ್ಲಿ ನಾವು ನೋಡ್ತೇವೆ, ಅನಾದಿ ಕಾಲದಿಂದಲೂ ಕೂಡ ಇದನ್ನು ನಾವು ಗಮನಿಸ್ತೇವೆ. ಸಾಧಕರ ಜೀವನದಲ್ಲಿ ಕಾಣುವಂತಹ ಆತ್ಮ ಸಮರ್ಪಣೆ ಹೇಗಿರುತ್ತೆ ಅಂತಂದ್ರೆ, ಅದು ಹೇಗಿರ್ಬೇಕು ಅಂತಂದ್ರೆ ನಾವೆಲ್ಲ ಸಂತೋಷದಿಂದ ಇರಬೇಕು ಅಂತ ಹೇಳಿ. ಇದಕ್ಕೆ ಯಾರು ಉದಾಹರಣೆ ಅಂತಂದ್ರೆ ಬೇರೆ ಯಾರನ್ನೂ ಉದಾಹರಣೆ ಕೊಡೋದಿಲ್ಲ, ನಮ್ಮ ಪೂಜ್ಯ ರಾಜೇಂದ್ರ ಶ್ರೀಗಳವರನ್ನ ಉದಾಹರಣೆ ಕೊಡ್ಬೋದು ಅಷ್ಟೆ.
ಜೀವನದಲ್ಲಿ ಕಾಣುವಂತಹ ಆತ್ಮ ಸಮರ್ಪಣೆ ಅಂತನ್ನುವಂಥದ್ದು ನಾವೆಲ್ಲರೂ ಸಂತೋಷ. ಯಾಕೆ ಅಂತಂದ್ರೆ ರಾಜೇಂದ್ರ ಶ್ರೀಗಳ ಜೀವನ ಚರಿತ್ರೆಯನ್ನು ಓದಿದ್ರೆ ಗೊತ್ತಾಗುತ್ತೆ ಇದು. ತಾವು ತಮ್ಮನ್ನ ಸವೆಸಿ, ತಮ್ಮ ಜೀವನವನ್ನು ಸವೆಸಿ ಇಡೀ ಜಗತ್ತು ಸಂತೋಷವಾಗಿರುವ ಹಾಗೆ ಮಾಡಿದಂಥವ್ರು ನಮ್ಮ ರಾಜೇಂದ್ರ ಶ್ರೀಗಳು. ಬಹುಶಃ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಂತೋಷವಾಗಿದ್ದೇವೆ. ನನ್ನನ್ನು ಸೇರಿಸಿ ಹೇಳ್ತೇನೆ, ಕುದೇರು ಶ್ರೀಗಳವ್ರಿಗೆ ಅದು ಗೊತ್ತಿರುವಂಥದ್ದು. ಹೇಗೆ ಪ್ರತಿನಿತ್ಯವೂ ಕೂಡ ಪ್ರತಿ ಕ್ಷಣವೂ ಕೂಡ ಕಷ್ಟಪಟ್ಟು ಅವ್ರ ಜೀವನವನ್ನು ಹೇಗೆ ಆತ್ಮಸಮರ್ಪಣೆ ಮಾಡಿದ್ರು, ಇಡೀ ಸಮಾಜ ಸಂತೋಷವಾಗಿರುವಂತಹ ರೀತಿಯಲ್ಲಿ ಅವರು ಅವರನ್ನು ತೊಡಗಿಸ್ಕೊಂಡಂಥದ್ದನ್ನು ಕಾಣ್ತೇವೆ.